ನಾನು ಯಾವುದೇ ವಿಷಯ ಇದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಈ ರಾಷ್ಟ್ರದಲ್ಲಿ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ರಾಜ್ಯದ ಜನತೆ ತಿಳ್ಕೊತಾರೆ. ಬಿ ಜೆ ಪಿ ಬಂಡವಾಳ ಬರುತ್ತಿದ್ದಕ್ಕೆ ಗೊತ್ತಾಯ್ತೇನ್ರಿ? ಯಾರು I T chief ಇದ್ದಾರೆ ಅವರು ಬಿ ಜೆ ಪಿಯ ಇದಕ್ಕೆ ಮೆಂಬರ್ಶಿಪ್ ತಗೊಂಡು ಎಲ್ಲರೂ ಲೋಕಸಭೆಗೆ ಒಂದು ಸೀಟ್ ಕೊಡೋದು ಒಳ್ಳೇದು ಅವ್ರಿಗೆ. I I G I T ಚೀಫ್ಗೆ ಏಜೆಂಟಾಗಿ ಕೆಲಸ, ಈ ರಾಜ್ಯದಲ್ಲಿ ಬಿ ಜೆ ಪಿಯ ಏಜೆಂಟಾಗಿ ರಾಜ್ಯದ I T chief ಕೆಲಸ ಮಾಡ್ತಿದ್ದಾರೆ. ಇವೆಲ್ಲ ದೇವೇಗೌಡರು ಎದುರಿಸೇ ಬಂದಿರೋದು. ಇವೆಲ್ಲ ಎದುರಿಸೇ ದೇವೇಗೌಡರು ಮುಖ್ಯಮಂತ್ರಿ, ಲೋಕೋಪಯೋಗಿ ಮಂತ್ರಿ, ಪ್ರಧಾನಮಂತ್ರಿ ಹುದ್ದೆವರೆಗೆ ಹೋಗಿದ್ದಾರೆ. ಇದು ಭಾರಿ ದಿವಸ ನಡೆಯಲ್ಲ. ಇದು ಅಂತ್ಯಕಾಲ, ಬಿ ಜೆ ಪಿ ಅಂತ್ಯಕಾಲ. ಈ ರಾಷ್ಟ್ರದಲ್ಲಿ ಬಿ ಜೆ ಪಿ ಅಂತ್ಯಕಾಲ ಇದು ನಡೀತಾ ಇದೆ ಅಷ್ಟೆ.
ಸರ್, ಈಗ ಎಲ್ಲೇ
ಇದಕ್ಕೆಲ್ಲ I T ದಾಳಿಗೆಲ್ಲ ಎದುರಿದಾರೆ ಮನೆ ಸೇರ್ಕೋಬೇಕಾಯ್ತು ನಾವು.
ಸರ್ ಈಗ ಎಲ್ಲೆಲ್ಲಿ ದಾಳಿ ಮಾಡಿದ್ರೆ ಅಂತ ನಿಮಗೆ ಮಾಹಿತಿ ಇದೆ ಸರ್?
ನನಗೆ ಗೊತ್ತಿಲ್ಲಪ್ಪ, ಎಲ್ಲರೂ ಮಾಡ್ಕೊಳ್ಳಿ, ನಾನೇನು ಬೇಡ ಅಂತ ಹೇಳಿದ್ದೀನ? ಕಾನೂನು ಬಾಹಿರವಾಗಿದ್ದರೆ ಕ್ರಮ ತಗೊಳ್ಳಿ.
ಸರ್, ಈಗ ನಿನ್ನೆ ಕೂಡ ಸಿಎಂ ಹೇಳಿದ್ರು I T ದಾಳಿ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ.
ಅದೇ ಆಯ್ತಲ್ಲ, ಗೊತ್ತಲ್ರಿ. ಇದರಿಂದ ಎದುರಿಸ್ತಾನೆ ಅವನು, ಪುಟ್ಕೋಸಿ I T chief ಇಟ್ಕೊಂಡು ಎದುರಿಸ್ತಾನೆ ಅಂತ ಮೋದಿ ಎದುರ್ಕೊಂಡು ಕೂತ್ಕೋತೀವಿ ಏನ್ರಿ ರೀ? ಇಂಥವೆಲ್ಲ ಇಂಥ ಎಷ್ಟು ಜನ ನೋಡಿದೀವಿ I T ಚೀಫ್ನಂತ.
ಸರ್, ಈಗ ಎಲೆಕ್ಷನ್ ಅಲ್ಲಿ ಬಿಜೆಪಿ ಸೋಲಿನ ಭೀತಿಯಿಂದ ಈ ರೀತಿ ಮಾಡ್ತಾ ಇದೆಯಾ ಏನೋ
ಅದನ್ನೆಲ್ಲ ಅದೇ ಇವತ್ತು ಈ ರಾಜ್ಯದಲ್ಲಿ ಸೋಲಿನ ಭೀತಿ, ರಾಷ್ಟ್ರದಲ್ಲಿ ಯಾವನು I T chief ಇಟ್ಕೊಂಡು ಎದುರಿಸ್ತೀವಿ ಅಂದರೆ ಇಂಥವ್ರನ್ನೆಲ್ಲ ಎದುರ್ಸಕ್ಕೆ ಏನು ಎದುರ್ತೀವಿ ಅಂತ ತಿಳ್ಕೊಂಡಿದ್ದೀವೇನ್ರಿ? ಅವನ್ನ ಹೋಗಿ ಅವ್ರ ಮನೆ ಇದಕ್ಕಿರೋ ಕೇಳಿ I T ಚೀಫ್ನ.
ಸರ್, ಜೊತೆಗೆ ಕಾಂಗ್ರೆಸ್ ಅವ್ರ ಮೇಲೆ ಮಾಡಿಲ್ಲ, ಬಿಜೆಪಿ ಮನೆಯವ್ರ ಮೇಲೆ ಮಾಡಿಲ್ಲ, J D particular J D S ಅವ್ರ ಮನೆ ಮೇಲೆ ದಾಳಿ ಮಾಡಿದ್ದಾರೆ.
ರೇ ಅಂದ್ರೆ ದೇವೇಗೌಡನ ಶಕ್ತಿ ಏನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಯ್ತು ಹೆದರಿಕೊಂಡು. ಇದರಿಂದ ಏನಾದ್ರು ಎದುರಿಸಿ ದೇವೇಗೌಡರನ್ನ ಎದುರಿಸ್ತಾರೆ ಅಂತ ತಿಳ್ಕೊಂಡಿದ್ರೆ ಇಂಥವೆಲ್ಲ ನೋಡ್ಬಿಟ್ರೆ ದೇವೇಗೌಡರು ನಡೀರಿ. ಯಾವನು ಅವನವನೋ ಚೀಫ್ನ ಇಟ್ಕೊಂಡು ಅವನವನೋ agent agent of the B J P I T chief, ಈ ರಾಜ್ಯದ I T chief ಇದನ್ನಲ್ರಿ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಾನೆ, ಬಿ ಜೆ ಪಿ ಏಜೆಂಟ್ ಆಗಿ. ಅವನ ಮುಂದೆ ಅನುಭವಿಸೋ ಕಾಲ ಬರುತ್ತೆ ಅವನು.
ಇದು ಸಚಿವ. ಈಗ ನಿಮ್ಮ ಮುಂದಿನ ನಡೆ ಏನ್ ಸರ್, ಯಾವ ರೀತಿ ಹೋರಾಟ ಮಾಡ್ತೀರಿ ಏನ್ ಸರ್?
ಅದನ್ನ ಟೈಮ್ ಬರುತ್ತೆ, ಏನು ನಡೀರಿ. ಇದಕ್ಕೆಲ್ಲ ಹೆದರಿಕೊಂಡು ನಾವು ಹೆದರ್ಕೊಂಡು ನಾವು ಜನತೆ ಉತ್ತರ ಕೊಡ್ತಾರೆ ಇದಕ್ಕೆಲ್ಲ.
ಈಗ ಮಂಡ್ಯದಲ್ಲೂ ಕೂಡ ರಾಜ್ಯ ಹೆದ್ದಾರಿಯನ್ನ ತಡಿತಿದ್ದಾರೆ, ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡ್ತಾರೆ, ಇಲ್ಲೇನಾದ್ರು ಆ ರೀತಿ ಇದಾಗುತ್ತೆ ಏನ್ ಸರ್?
ಅದನ್ನ ಈಗ ಯಾಕೆ ಮಾಡಕ್ಕೆ ಹೋಗ್ಬೇಕು? ನಾನು ಆ ಕೆಲಸ ಟೈಮ್ ಬರಲಿ, ನಾನು ಮಾಡ್ತೀನಿ.